ಆತ್ಮೀಯರೇ ನಮಸ್ಕಾರ. ಸಮಸ್ತ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳು. ಭಾವೈಕ್ಯತೆ ಸಾರುವ ಬಹುತ್ವ ಒಳಗೊಂಡಂತ ಈ ರಂಜಾನ್ ಹಬ್ಬವು ಬಹಳ ಪವಿತ್ರವಾದದ್ದು. ಜಗತ್ತಿನೆಲ್ಲೆಡೆ ಮುಸ್ಲಿಂ ಬಾಂಧವರು ಬಹಳ ಶ್ರದ್ಧೆ ಭಕ್ತಿಯಿಂದ ಆಚರಿಸುವ ಈ ಹಬ್ಬ ರಂಜಾನ್ ಹಬ್ಬ. ಲೇಖಕರಾದ ಮೊಹಮ್ಮದ್ ಅಜಾರುದ್ದೀನ್ ರವರು ಒಂದು ಮಾತನ್ನು ಹೇಳುತ್ತಾರೆ, ಬಡವರ ಹಸಿವು ಶ್ರೀಮಂತರಿಗೆ ತಿಳಿಯಲಿ ಎಂಬ ಪ್ರಮುಖ ಉದ್ದೇಶನೇ ಈ ಹಬ್ಬದ ಉದ್ದೇಶ ಎಂಬ ಮಾತನ್ನು ಬಹಳ ಅದ್ಭುತವಾಗಿ ಹೇಳುತ್ತಾರೆ. ಅದಕ್ಕೆ ಪೂರಕವಾಗಿ ಈಗ ಒಂದು ವಿಡಿಯೋ. ಧನ್ಯವಾದಗಳು.
ಇದು ರಂಜಾನ್ ಹಬ್ಬ ನಾವು ಮಾಡಿವಲ್ಲ ಸರ್, ಎಲ್ಲರಿಗೆ ಪ್ರತಿ ಜನ ಹಿಂದೂ ಜನಗಳಿಗಾಗಲಿ, ಪ್ರತಿ ಜಾತಿಯ ಅಣ್ಣ ತಮ್ಮರ ಅಕ್ಕ ತಂಗಿಯವರು ಎಲ್ಲರಿಗೆ ನಮ್ಮ ರಂಜಾನ್ ಹಬ್ಬಲಿದ್ದ ಶುಭಾಶಯಗಳು. ಶಾಂತಿ ಸಂತೋಷ. ಅವ್ರ ದಸರಾ, ದೀಪಾವಳಿ, ಉಗಾದಿ ಮಾಡ್ತಾರ, ನಾವು ಸಂತೋಷ ಪಡ್ತಿದ್ದೀವಿ. ಆದ್ರೆ ನಮ್ಮ ರಂಜಾನ್ ಹಬ್ಬ, ಬಕ್ರೀದು, ಮೊಹರಮ್ಮಿಗೆ ಅವರು ಸಂತೋಷ ಪಡ್ತಿದಾರ. ಇದೇ ನೂರು ವರ್ಷ ತಕನ ಹಿಂದೂ ಮುಸ್ಲಿಮ್ಸ್ಗೆ ದೇವರು ನೂರು ವರ್ಷ ತಕನ ಇದೇ ಬುದ್ಧಿ ಕೊಡಬೇಕು. ಯಾವ ರೀತಿ ಜಗಳ ಅವು ಇವು ತಂಟೆಗಳು ಆಗಬಾರ್ದು. ನಕ್ಕಂತ ಆಡ್ಕಂತ ಶಾಂತಿ ಸಂತೋಷಲ್ಲಿದ್ದ ಇದ್ದೀವಿ. ಅದೇ ಪ್ರಕಾರ ನಾವು ಇರಬೇಕು. ಎಲ್ಲರೂ ಒಕ್ಕಟ್ಟಾಗಿ ಅವ್ರ ಹಬ್ಬಗಳದಾಗ ನಾವು ಸೇರ್ಬೇಕು, ನಮ್ಮ ಹಬ್ಬಗಳದಾಗ ಅವರು ಸೇರ್ಬೇಕು. ಒಕ್ಕಟ್ಟಾಗಿ ಮಾಡ್ಕೊಂತಿದ್ರೆ. ಆ.